ನಿಮ್ಮ ಫುಲ್ ಹೆಸರೇನು?
ಗೋವಿಂದನ್ ಕಾಮರಾಜಪೇಟೆ ಗೋವಿಂದನ್ ನನ್ನ ಕರೀತಾರೆ ಸರ್. ನನ್ನ ಹೆಸರು ಗೋವಿಂದ, ನಮ್ಮ ಊರು ಕಾಮರಾಜಪೇಟೆ.
ಕಾಮರಾಜಪೇಟೆ.
ಆದ್ದರಿಂದ ಆ ಊರ ಹೆಸರು ಮಾಡಿ ಕಾಮರಾಜಪೇಟೆ ಗೋವಿಂದನ್ ನನ್ನ ಕರೀತಾರೆ.
ಎಲ್ಲಿ ಬರ್ತದೆ?
ಅಲ್ಲಿ ತಮಿಳ್ನಾಡಲ್ಲಿ ಬರ್ತದೆ ಸರ್.
ಎಲ್ಲಿ ತಮಿಳ್ನಾಡು?
ಪೆನ್ನಾರ ತಾಲೂಕಾ, ಧರ್ಮಪುರಿ ಡಿಸ್ಟ್ರಿಕ್ಟ್.
ಧರ್ಮಪುರಿ ಅದು ಹೊಗೇನಕಲ್ ಹತ್ರ.
ಅಲ್ಲಿ ಹೊಗೇನಕಲ್ ಪೆನ್ನಾರದಿಂದ ಒಂದು 25 ಕಿಲೋಮೀಟರ್ ಸರ್, ಸೌತ್ ಕಡೆ.
ಏನ್ ಕೆಲಸ ಮಾಡ್ತಿದ್ರಿ ಚಿಕ್ಕ ವಯಸ್ಸಿಂದ?
ಚಿಕ್ಕ ವಯಸ್ಸಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದಾರೆ ಸರ್. ಆಮೇಲೆ ದನ ಗುರಿ ಮೇಯಿಸ್ಕೊಂಡಿದ್ದ. ದನ ಗುರಿ ಮೇಯಿಸ್ಕೊಂಡಿರುವಾಗ ಈ ಶ್ರೀನಿವಾಸ್ DFO ಎಲ್ಲ ಬಂದಿದ್ರು. ವೀರಪ್ಪನ ಆ ಕಾಡು ಎಲ್ಲ ತಿರುಗಾಡ್ಕೊಂಡಿದ್ರು. ವೀರಪ್ಪನೆಲ್ಲ ನಾನು ನೋಡಿದೀವಿ.
ಫಸ್ಟ್ ನೀವು ವೀರಪ್ಪ ನೋಡಿದ್ದೆ ಹೆಂಗೆ?
ಕಾಡೊಳಗಡೆ ನಾವು ದನ ಮೇಯಿಸ್ಕೊಂಡಿದ್ದ ಸರ್. ಆಗ ಅವ್ರು ಕಾಡೊಳಗಡೆ ಬ್ಯಾಟಿಂಗ್ ಬರುವರು. ಆಗ ಅವ್ರು ನೋಡಿದೀವಿ ನಾವು. ಕಾಡೊಳಗಡೆ ಅವ್ರು ಬ್ಯಾಟಿಂಗ್ ಬರುವವರು, ನಾವು ದನ ಗುರಿ ಮೇಯಿಸ್ಕೊಂಡಿರುವಾಗ ನೋಡ್ದ. ಆಮೇಲೆ ಅವರು ಆನೆ ಹೊಡಿತಾರೆ, ಗಂಧದ ಹೊಡಿತಾರೆ ಅಂತ ಹೇಳಿದ್ರು. ಗಂಧದ ಮರ ನಾವು ಕೂಡ ತಗೊಂಡು ಬಂದು ಹಾಕಿದೋ. ಹಣ ನಾವು ಕಟ್ ಮಾಡಿಲ್ಲ, ಅಲ್ಲಿಂದ ಬೇರೆ ಊರಿನವ್ರು ಎತ್ಕೊಂಡು ಬಂದ ಹಾಕೋರು. ಅದೇ ವೀರಪ್ಪನ್ ತಾವೊಂದು ವೀರಪ್ಪನ್ ದುಡ್ಡು ಕೊಟ್ಟು ಬೈಸ್ಕೊಳ್ಳುವ, ವೀರಪ್ಪನ್ ದುಡ್ಡು ಕೊಟ್ಟು ಇಸ್ಕೊಳ್ಳುವ.
ಯಾರು?
ವೀರಪ್ಪ ಸ್ಯಾಂಡ್ಲೋಡ್ ಓಟಿ ಕಟ್ ಮಾಡಿದಾನೆ ಅಂತ ಹೇಳುವುದೇ ತಪ್ಪು
ಸ್ಯಾಂಡಲ್ವುಡ್ ಅಲ್ಲಿ ಇಲ್ಲಿ ಯಾರು ಯಾರು ಇದು ಮಾಡ್ತಿದ್ರು
ಸರ್. ಊರ್ ಮಕ್ಕಳು ತಗೊಂಡು ಬಂದು ಕೊಡ್ತಾರೆ ಸರ್, ಪಬ್ಲಿಷ್ ಕೊಡ್ತಾರೆ. ಊರ್ನವ್ರು ಹೋಗಿ ತಕೊಂಡು ಕಟ್ ಮಾಡಿ ತಕೊಂಡು ಬಂದು ವೀರಪ್ಪನ ಕೊಟ್ರು.
ಎಲ್ಲಿಂದ ತಗೊಂಡ್ರು?
ಕಾಡೊಳಗಡೆ ತಗೊಂಡು ಬರೋರು, ಕಾಡೊಳಗಡೆ ಬೇರೆಯವ್ರು ತಗೊಂಡು ಬಂದು ವೀರಪ್ಪನ ಕೊಟ್ರ, ವೀರಪ್ಪ ದುಡ್ಡು ಕೊಟ್ಟು ಇಸ್ಕೊಂಡ.
ವೀರಪ್ಪನ ಯಾವತ್ತೂ ಕಡ್ದಿಲ್ಲ.
ವೀರಪ್ಪ ಒಂದು ಒಂದು ಬೆಂಕಿ ಕಟ್ಟಿ ಅಷ್ಟು ಕೂಡ ವೀರಪ್ಪನ ಗ್ಯಾಂಗ್ನವರ ಸಂದರ್ಭ ಕಟ್ ಮಾಡಿಲ್ಲ. ಈ ಕಡೆ ಬಬ್ಲಿಸ್ತಾ ಒಂದು ವೀರಪ್ಪ ದುಡ್ಡು ತಕೊಂಡು ದುಡ್ಡು ಕೊಟ್ಟು ತಕೊಂಡು ಟ್ರಾನ್ಸ್ಫರ್ ಮಾಡಿದ್ರು. ವೀರಪ್ಪನೋಡಿ ಗ್ಯಾಂಗ್ ಸೇರಿದವರು ಯಾರು ಸಂದರ್ಭ ಸ್ವಂತಮ ಅವ್ರ ಕೈಯಾರು ಕಟ್ ಮಾಡಿಲ್ಲ.
ನೀವು ಫಸ್ಟ್ ವೀರಪ್ಪನ್ ನೋಡಿದ್ದೆ ಎಲ್ಲಿ?
ನಮ್ ಕಾಡಲ್ಲಿ ಏನ್ ನೋಡಿದಾರೆ ಸರ್?
ಯಾವ ವಯಸ್ಸಲ್ಲಿ ನೋಡಿದ್ರಿ?
89ರ ನೋಡಿದ್ವಿ.
ಅಲ್ಲ, ನೀವು ವೀರಪ್ಪನ ಏನಾಗಬೇಕು?
ನನ್ರೆ ಸರ್, ಬಾಮೈದ ಆಯ್ತದೆ.
ಯಾವ ಅಂದ್ರೆ
ಮುತ್ತುಲಕ್ಷ್ಮಿ ನಾವು ಮುತ್ತುಲಕ್ಷ್ಮಿ ನಾವು ಒಂದೇ ದೇವರ ಮಗ ಕೈ ಮುಗಿರು.
ಮುತ್ತುಲಕ್ಷ್ಮಿ ಏನಾಗಬೇಕು ನಿಮ್ಗೆ?
ಅದೇ ಅಣ್ಣ ಮಗಳು, ನನ್ನ ಜೊತೆಯಲ್ಲಿ ಹುಟ್ಟಿದ ಅಣ್ಣ ಮಗಳಲ್ಲ. ನಮ್ಮ ತಾತಾವೋ ಅವ್ರ ಹಿಂದಿನ ತಾತಾವೋ ಒಣ ಹುಟ್ಟಿದವರು.
ಸ್ವಂತ ಅಣ್ಣನ ಮಕ್ಕಳಲ್ಲ ವೀರಪ್ಪನು?
ಹಾ ಹಾ, ಸ್ವಂತ ಅಣ್ಣ ಮಕ್ಕಳಿಲ್ಲ. ವೀರಪ್ಪನ ಮಗಳು ಮಾಡ್ಕೊಂಡಿದ್ದ ಕಡೆ ಅಳಿಯ ಅಳಿಯ ಆಯ್ತಾರೆ.
ಈಗ ಮುಂಚೆಯಿಂದಲೂ ನಿಮಗೆ ವೀರಪ್ಪನ ಪರಿಚಯ ಆಯ್ತಾ?
ಆಯ್ತು.
ಎಷ್ಟು ವರ್ಷ ಮುಂಚೆ?
ಅದೇ 89ರ
89ರಲ್ಲಿ ಫಸ್ಟ್ ಮೀಟ್.
First meet.
ಹೆಂಗ್ ಮೀಟ್ ಮಾಡಿದ್ದು?
ಅಲ್ಲಿ ಕಾಡೊಳಗಡೆ ನಾವು ದನ ಮೇಯ್ಸ್ಕೊಡ್ದ. ಅವರಲ್ಲಿ ಕಾಡೊಳಗಡೆ ಬಂದಿದ್ರು, ನೋಡ್ದ, ಮಾತಾಡಿದೋ, ಮಾತಾಡ್ಬಿಟ್ಟು ಹೋಗ್ಬಿಟ್ರು. ಮತ್ತೆ ಈ ಸ್ಯಾಂಡ್ ಲೋಡ್ ಎಲ್ಲ ಅದು ಮಾಡಿದ್ರಲ್ಲ.
ಅಲ್ಲ, ಫಸ್ಟ್ ನಿಮ್ಮ ಹತ್ರ ಬಂದು ಮಾತಾಡಿದ್ದು ಯಾವಾಗ, ಏನಂತ ಮಾತಾಡಿದ್ರು? ಮುತ್ತುಲಕ್ಷ್ಮಿ ಮದುವೆ ಆಗಿತ್ತ?
ಇಲ್ಲ ಇಲ್ಲ, ಮದುವೆ ಅದಕ್ಕೆ ಮುಂಚೆ, ಅದಕ್ಕೆ ಹಿಂದ್ಗಡೆ ಆಗಿತ್ತು. ನಾವು ವೀರಪ್ಪನ ನೋಡಿದ ಹಿಂದ್ಗಡೆ ಮದುವೆ ಆಯ್ತು.
ಅದಕ್ಕೆ ಮುಂಚೆ ಮದುವೆ ಇಲ್ಲ. ಕಾಡೊಳಗಡೆ ಅವರು ಬಂದಿದ್ರೆ ನಾನು ನೋಡಿದೆ, ಏನ್ ಮಾಡ್ತೀರಾ ಅನ್ನೋ ಕೇಳಿದ್ರು. ದನ ಮೇಯ್ಸ್ಕೊಂಡಿದ್ದೀನಿ ಹಂಗನ ಹೇಳ್ದೆ. ಎಷ್ಟು ದನ ಮಾಡಿಕೊಂಡಿದ್ದೀರಾ ಹಂಗನ ಕೇಳಿದ್ರು. ಒಂದು 20 ಕನ್ನಡ ಮಾಡಿಕೊಂಡಿದ್ದೀನಿ ಹಂಗನ ಹೇಳ್ದೆ. ಸರಿ, ನಮ್ಮಲ್ಲೆಲ್ಲ ಬಗ್ಗೆ ನೀವು ನಿಮ್ಮಲ್ಲದ ಲ್ಯಾಂಡ್ ಎಲ್ಲಿದೆ ಏನು ಅಂದ್ಬಿಟ್ಟು ಬಿಸಾರಿಸ್ಬಿಟ್ಟು ಹೋಗ್ಬಿಟ್ರು. ಮತ್ತೆ 90ಲ್ಲ ಮೀಟ್ ಆಯ್ತು. ಮೀಟ್ ಆದ ಕಡೆ ಈ ಶೈನ್ ಲೋಡ್ಲ ತಗೊಂಡು ಬಂದಿದ್ರು.
ಅಲ್ಲ, ಎಲ್ಲಿ ಮೀಟ್ ಮಾಡಿದ್ರಿ ಮತ್ತೆ?
ಸಿಂಗಾಪುರ ಅಂತ ಹೇಳಿ ಒಂದು ಊರಿದೆ.
ಸಿಂಗಾಪುರ.
ಗೋಪಿನಾಥ್ಲಿಂದ 6 ಕಿಲೋಮೀಟರ್ ಸಿಂಗಾಪುರ ಬರ್ತದೆ. ಆ ಕಡೆ ತಮಿಳ್ನಾಡು ಬಾರ್ಡರ್, ಸಿಂಗಾಪುರ ಅನ್ನೋದು ತಮಿಳ್ನಾಡು ಬಾರ್ಡ್ರು, ಈ ಕಡೆ ಕರ್ನಾಟಕ ಬಾರ್ಡ್ರು. ಪಾಳಾರ್ ಗೋಪಿನಾಥ್ಗೆ 16 ಕಿಲೋಮೀಟರ್ ಬರ್ತದೆ. ಈ 16 ಕಿಲೋಮೀಟರ್ ಗ್ಯಾಪ್ ಎಲ್ಲ ನಾವು ವೀರಪ್ಪನ ನೋಡಿದೀವಿ. ಅಲ್ಲಿ ನಾವು ದನ ದಪ್ಪ ಆಡು ಕುರಿ ಮೇಯಿಸ್ಕೊಂಡಿರುವುದು ಅಲ್ಲಿ.
ವೀರಪ್ಪನ್ ಫಸ್ಟ್ ನಿಮ್ಮ ಹತ್ರ ಬಂದು ಮಾತಾಡಿದಾಗ ಏನ್ ಮಾತಾಡೋದು?
ಅದೇ ಏನ್ ಮಾಡ್ಕೊಂಡಿದ್ರೆ ಹಂಗನೆ ಕೇಳಿದ್ರು. ನೀ ಯಾರು ಮಗ, ಎಂತ ಊರು, ಏನ್ ಮಾಡ್ಕೊಂಡಿದ್ದೀರಾ ಹಂಗೆ ಕೇಳಿದ್ರು. ನಾನು ದನ ಮೇಯ್ಸ್ಕೊಂಡಿದ್ದೀನಿ, ಇಂಥವ್ರ ಮಗ ಹಂಗನೆ ಹೇಳಿದೆ. ಸರಿ, ಇಲ್ಲಿ ಈ ಕಾಡು ಒಳಗಡೆ ಎಲ್ಲ ಈ ಕಡೆ ಕರ್ನಾಟಕ ಬಾರ್ಡ್ರು, ಸೆಂಟ್ರಲ್ ಕಾವೇರಿ ರಿವರ್, ಈ ಕಡೆ ತಮಿಳ್ನಾಡು ಬಾರ್ಡ್ರು. ಈ ಕಾಡು ಒಳಗಡೆ ಎಲ್ಲ ಏನೇನು ವಿಲಂಗುಗಳಿದೆ, ಪ್ರಾಣಿಗಳು ಏನೇನಿದೆ ಹಂಗನೆ ಕೇಳಿದ್ರು. ಇಲ್ಲಿ ಏನಿದೆ, ಸಾರಿಗೆ ಇದೆ, ಹಂದಿದೆ, ಕಾಡೆಮ್ಮೆದೆ, ಇಷ್ಟೇ ಇರೋದು ಇಲ್ಲಿ. ಕಾಡು ಕೋಳಿ ನಾವಿಲ್ಲದೆಲ್ಲ ಇದೆ ಅಂತ ಹೇಳ್ದೆ. ನಮ್ಮ ಕಾಡಲ್ಲೆಲ್ಲ ದೊಡ್ಡ ದೊಡ್ಡ ಕಾಡು, ನಮ್ಮದೆಲ್ಲ ದೊಡ್ಡ ಫಾರೆಸ್ಟ್, ಕರ್ನಾಟಕ ಫಾರೆಸ್ಟ್ ದೊಡ್ಡ ಫಾರೆಸ್ಟ್. ಅದ್ರಲ್ಲೆಲ್ಲ ಯಾಣದಿವೆ ಇದೆ, ಕಾಡೆಮ್ಮೆ ಇದೆ, ಹುಲಿ ಇದೆ, ಸಿರ್ತದೆ, ಹಂಗೇನೆಲ್ಲ ಬಂದೆಲ್ಲ ಹೇಳಿದ್ರು. ಸರಿ, ಕೇಳ್ಕೊಂಡಿದ್ದ. ಕೇಳ್ಕೊಂಡಿದ್ದು ಬಿಟ್ಟು ಇಲ್ಲಿ ಇನ್ನು ನಾವು ಒಳ್ಳೆ ದಾಟ್ಸಿ ಹೋಗ್ಬೇಕು. ಅಲ್ಲಿ ಅವರು ತಂಗೆ ಅಲ್ಲಿ ತಮಿಳ್ನಾಡಲ್ಲಿ ಕೊಟ್ಟಿದ್ದಾರೆ. ಒಂದು ತಂಗೆ, ವೀರಪ್ಪನ ಜೊತೆಯಲ್ಲಿ ಹುಟ್ಟಿದ ತಂಗೆ ತಮಿಳ್ನಾಡಲ್ಲಿ ಕೊಟ್ಟಿದ್ದಾರೆ. ಆ ತಂಗೆ ಮನೆಗೆ ಹೋಗ್ಬಿಟ್ಟು ನಾನು ಬಂದಿದ್ದೆ, ನೀವು ಮಾತಾಡ್ದ ನೋಡ್ಬಿಟ್ಟ ನಿಮ್ಮನ್ನ ಯಾರಾದ್ರೂ ಪೊಲೀಸ್ನವ್ರು ಫಾರೆಸ್ಟ್ನವ್ರು ಬಂದು ಕೇಳಿದ್ರೆ ಕೂಡ ವೀರಪ್ಪನ್ ನೋಡಿದೆ ಅಂತ ಕೇಳಿದ್ರೆ ನೋಡಿದನೆ ಹೇಳ್ಬಿಡು, ನೋಡಿಲ್ಲ ಅಂತ ಹೇಳಿದ್ರೆ ನಿನ್ನ ಹೊಡಿತಾರೆ, ನೋಡಿದನೆ ಹೇಳು. ಯಾಕಡೆ ಹೋದ್ರೆ ಹೇಳಿದ್ರೆ ಗೋಪಿನಾಥ್ ಕಡೆ ಹೋದ ಹಂಗನೆ ಹೇಳ್ಬಿಡು, ಹಂಗನೆ ಹೇಳ್ಬಿಟ್ಟು ಹೋಗ್ಬಿಟ್ರು. ಆಮೇಲೆ ಅಲ್ಲಿ ಹೋಗಿ ಅಲ್ಲಿ 2 ಮಲ್ರಪ್ಪ ನಡೆದಿದ್ದು, 5 ಮಲ್ರ ನಡೆದಿದ್ದು. ಆಮೇಲೆ ಶೈನ್ ಲೋಡ್ ಇದೆಲ್ಲ ಆಮೇಲೆ ಬಂದಿದ್ದು. ಆ ಶೈನ್ ಲೋಡ್ ಅದು ಮಾಡುವಾಗ ಅಲ್ಲಿ ನಮ್ಮ ನಮ್ಮ ಬಗದಿ ಶೈನ್ ಲೋಡ್ ಇದು ಮಾಡಿದ್ರು. ಕರ್ನಾಟಕ ಬಾರ್ಡರ್ ಎತ್ಕೊಂಡು ಬಂದು ತಮಿಳ್ನಾಡು ಹಾಕೋರು ಊರ್ನವರು, ಪಲ ಊರ್ನವ್ರು ಬಂದಿದ್ರು ಸರ್, ಒಬ್ಬರಿಬ್ಬರಲ್ಲ, 1,000 ಸಣ್ಣ ಇರ್ಬೇಕು, ಅಷ್ಟು ಜನ ತಗೊಂಡು ಬಂದು ಹಾಕಿದ್ರು ವೀರಪ್ಪನಿಗೆ. 1 ಕೆಜಿ 10 ರೂಪಾಯಿ ಗಂಧದ ಮರ ವೀರಪ್ಪನ ತಗೊಂಡಿದ್ರೆ 1 ಕೆಜಿ 10 ರೂಪಾಯಿ, ಅವ್ರು ಮಾರಿದ 32 ರೂಪಾಯಿ.
ನಿಮ್ಮ ಹತ್ರ ತಗೊಳ್ಳೋದು 10 ರೂಪಾಯಿಗೆ ನಿಮ್ಮ ಊರವರು?
ನಮ್ಮ ಊರೊಳಗಡೆ ತಗೊಂಡಿದ್ರು. ತಗೊಂಡು ವೀರಪ್ಪನ್ ಮಾರು ದುಡ್ಡು ಕೊಟ್ಟು ಬಯಸ್ಕೊಳ್ಳೋರು ಅವ್ರು. ಬ್ಯಾಂಗ್ಳೂರು ಇಲ್ಲಿ ಕಲ್ಲಿಪಲ್ಲಿನ ಒಂದು ಊರಿದೆ ಬ್ಯಾಂಗ್ಳೂರ್ ಹತ್ರ, ಅಲ್ಲಿ ತಗೊಂಡು ಬಂದು ಮಾರುವುದು 32 ರೂಪಾಯಿ.
ಈಗ ವೀರಪ್ಪನ ಯಾವತ್ತೂ ಕಾಡಲ್ಲಿ ಮರ ಕುಯ್ದಿದ್ದು ನೋಡೇ ಇಲ್ಲ ನೀವು?
ಅವರು ಕೂದಿಲ್ಲ ಸರ್. ಈ ಬ್ಯಾಂಗ್ಳೂರ್ ಬಂದು ಕಲ್ಲಿಪಲ್ಲಿಗೆ ಚಂದನ ಅದು ಮಾಡಿದಲ್ಲ, ನಾವೇ ಮಾಡಿದ. ಆ ಲೋಡ್ಲೆ ನಾನೇ ಬಂದಿದೆ.
ಮರ ತಗೊಂಬರೋದು ನೀವೇ?
ಹೌದು, ವೀರಪ್ಪನ ಬದಲ ಅದು ಮಾಡಿಕೊಂಡು ನಮ್ಮಲ್ಲಿ ಪರಿಚಯ ಆದ ಕಡೆ ಊರಿನವ್ರು ಯಾರು ಬೇಕನ್ನಾலும் ಬರೋರು. 1 ಕೋಟಿ ರೂಪಾಯಿಗೆ ಸಂದ್ರ ಮರ ದುಡ್ಡು ಮಾಡಿದ್ರು. ಆ 1 ಕೋಟಿ ರೂಪಾಯಿ ವೀರಪ್ಪ ಊರಿನವ್ರಿಗೆ ಊಟ ಹಾಕಿಸ್ಬಿಟ್ಟ.
ಎರಡನೇ ಸತಿ ವೀರಪ್ಪನ್ ಸಿಗ್ತಾರೆ ನಿಮಗೆ?
ಅದೇ ಸರ್, 99ಲ ವೀರಪ್ಪ 99ಲ ಒಂದ್ ಸಾರಿ ನೋಡಿದೆ, 90ಲ ಒಂದ್ ಸಾರಿ ನೋಡಿದೆ, 89ಲ ಒಂದ್ ಸಾರಿಯೋ, 90ಲ ಒಂದ್ ಸಾರಿಯೋ, 90ல ஒரு டைம் பார்த்தேன். 90ல தான் நாங்கள் மீட் ஃபர்ஸ்ட் டைம் 89ல மீட் ஆகிறோம். அப்ப சும்மா ஒரு கால் மணி நேரம் அரை மணி நேரம். அப்புறம் அவரு இப்போ அந்த சேண்ட் லோட்லாம் இது பண்றாரு பாத்தியா, அப்ப ரொம்ப க்ளோஸ் ஆகும்போது நீயே வண்டியில போய் வான்னு என்ன தான் அனுப்புறாரு. அதே சார், க்ளோஸ் ஆದ இந்த ಕಡೆ ನನ್ನೇ ಇದು ಮಾಡ್ತಾರೆ, ನೀವೇ ಲೋಡ್ಲ ತಗೊಂಡು ಹೋಗಿ ತಗೊಂಡು ಮಾರ್ಬಿಟ್ಟು ದುಡ್ಡು ಕೊಟ್ಟು ಬಂದು ನನ್ ತಾವು ಒಪ್ಸ್ರಿ ಹಂಗನ ಅವ್ರು ನನಗೆ ಅದು ಮಾಡ್ತಾರೆ, ಅಡ್ವೈಸ್ ಮಾಡ್ತಾರೆ, ನಂಬಿಕೆ ಬರ್ಲ ಅಡ್ವೈಸ್ ಮಾಡ್ತಾರೆ. ನಾನು ಒಯ್ದೆ 21 ಲೋಡ್ ನಾನೇ ಒಯ್ದೆ, ಸ್ಯಾಂಡ್ ಲೋಡ್ ತುಂಬಿಸ್ಕೊಂಡು ಗಾಡಿಲೇ ನಾನೇ ಹೋಗಿದೆ.
ನೀವೇ ಡ್ರೈವಿಂಗಾ?
ಇಲ್ಲ ಇಲ್ಲ, ನನಗೆ ಡ್ರೈವಿಂಗ್ ಗೊತ್ತಿಲ್ಲ, ಈಗ ನನಗೆ ಡ್ರೈವಿಂಗ್ ಗೊತ್ತಿಲ್ಲ. ಅಲ್ಲಿ ಬಂದು ಕಲ್ಲಿಪಳ್ಳಿಲ್ಲ ಓನರ್ ಇದ್ದಾರೆ, ಒಂದು ವಿಲೇಜ್ ಪೂರಾಮಿ ಮುಸ್ಲಿಮ್ಸ್ ಇದ್ದಾರೆ. ಅಲ್ಲಿ ಬಿಸಿನೆಸ್ ಏನಿದ್ರ ಸ್ಯಾಂಡ್ ಲೋಡ್ ಲಿಕ್ಕರ್, 1 ಲೀಟರ್ ಲಿಕ್ಕರ್ ಆವತ್ತು 10 ರೂಪಾಯಿ, வெறும் 10 ರೂಪಾಯಿ ಪಟ್ಟಿ ಖರಾಬ್. ಹಂಗ ಅವ್ರ ಊರೇ ಹಂಗ. ಅಲ್ಲಿ ಪೊಲೀಸ್ನವ್ರು ಹೋಗಿ ಆವಾಗ ನಾವು ಏನ್ ಹಿಂಗಿಲ್ಲ ಮಾಡ್ತೀರಾ ಅವ್ರು ಕೇಳಿದ್ರ, ಒಂದು ತಿಂಗಳಿಗೆ 5 ಲಕ್ಷ ರೂಪಾಯಿ ಸ್ಟೇಷನ್ಗೆ ಮಾಮೂಲು ಕೊಡ್ತೀವಿ, ಫಾರೆಸ್ಟ್ನವರು ಪೊಲೀಸ್ನವರು ನಮ್ಮ ಊರ್ಲ ಬಂದು ನುಗ್ಬಾರ್ದು ಹಂಗನ ಅವ್ರು ಹೇಳಿದ್ರು. ನಾನು ವೀರಪ್ಪ ಅವರು ಸ್ಯಾಂಡ್ ಲೋಡ್ ತುಂಬಿಸ್ಕೊಂಡು ಹೋಗುವಾಗ ಅಲ್ಲಿ ಮೂರು ಅವರು ನಾವು ಸರಕು ಕೊಟ್ಟಿದಲ್ಲ, ಸಣ್ಣ ಮರ ಕೊಟ್ಟಿದಲ್ಲ, ಅವರ ಜೊತೆಲಿ ಹುಟ್ಟಿದವ್ರು 3 ಜನ. ಅವ್ರು ಕೇಳಿದ್ರೆ ಹಂಗೆ ಹೇಳೋರು, ಈ ಊರ್ನವ್ರು ಎಲ್ಲ ಸೇರಿ ಒಂದು ತಿಂಗಳಿಗೆ 5 ಲಕ್ಷ ರೂಪಾಯಿ ಮಾಮೂಲು ಕೊಟ್ಬಿಡ್ತೀವಿ ಪೊಲೀಸ್ ಸ್ಟೇಷನ್ಗೂ, ನಮ್ಮ ಊರೊಳಗಡೆ ಸರಾಪ್ ಕಾಸಿದ್ರನ ಏನ್ ಮಾಡಿದ್ರನ ಇಲ್ಲಿ ಊರೊಳಗಡೆ ಪೊಲೀಸ್ನವ್ರು ಬಂದು ನುಗ್ನಾರು ಹಂಗನೆ ಹೇಳೋರು.
ಎಲ್ಲಿ ಬರ್ತದೆ ಊರದು?
ಬಾಗಲೂರು ಹತ್ರ ಬರ್ತದೆ ಸರ್, ಬಾಗಲೂರ್ಲಿಂದ ಒಂದು 4-5 ಕಿಲೋಮೀಟರ್ ಡಿಫರೆನ್ಸ್ ಎಲ್ಲ ಬರ್ತದೆ ಸರ್. ಮಾಲೂರು ಬಾಗಲೂರು ಹಂಗೆ. ಅಲ್ಲಿಂದ ತಗೊಂಡು ಬಂದು ಇಲ್ಲಿ ಮಾರಿದ್ರ ಎಲ್ಲ ತೂಕ ಮಾಡೋರು. ಆ ಸೈಡ್ ಲೋಡ್ ಇದು ಮಾಡ್ಬಿಟ್ಟು ಆ ಗ್ರೀನ್ ಕಲರ್ ಇರೋದು ಪದ ಮಟ್ಟ ಎತ್ಕೊಳ್ಳೋರು. ಆ ವೈಟ್ ಇದ್ದಿದ್ರೆ ಅದೆಲ್ಲ ಪೂರ ಅದು ಕಟ್ ಮಾಡಿ ಎತ್ತು ಬಿಸಾಕ್ಬಿಟ್ಟು ಆ ಅದೇ ಮಟ್ಟ ಶೇವ ಇರುವುದು ಮಟ್ಟ ಇದು ಮಾಡ್ತಾರೆ. ಗ್ರೀನ್ ಕಲರ್ ಇರುವುದು ಕಟ್ಟಿ ಮರದ ಮಟ್ಟ ಇದು ಮಾಡ್ತಾರೆ. ಅವರು ಅಲ್ಲಿಂದ ಡೆಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಲ್ಲಿ ವೀರಪ್ಪ 10 ರೂಪಾಯಿಗೆ ತಗೊಂಡಿದ್ರೆ ಇಲ್ಲಿ 32 ರೂಪಾಯಿಗೆ ತಗೊಂಡು ಬಂದು ಕೊಡುವ ದುಡ್ಡು ಆವಾಗ ಕೊಟ್ಬಿಡೋರು. ದುಡ್ಡು ಕೊಟ್ಟ ತಕ್ಷಣ ನನ್ನ ಬಸ್ಸಲ್ಲಿ ಕಳ್ಸೋದಲ್ಲ ಅವರು.
ಎಷ್ಟು ಕೊಡೋರು, ಎಷ್ಟು ಕೊಟ್ರು ನಿಮಗೆ ಇಲ್ಲಿ?
ಅದೇ ಸರ್, ಒಂದು ಬೆಂಚ್ ಕಾಡಿಗೆ ತುಂಬಿದ್ರೆ 5 ಟನ್ 5.5 ಟನ್, 6,000ದಿಂದ 7,000 7 6 ಲಕ್ಷ 7 ಲಕ್ಷ ಒಂದು ಲೋಡ್ ಬಂದಿದ್ರ ಅಷ್ಟೇ. ಅದು ತಗೊಂಡು ಅಲ್ಲಿ ವೀರಪ್ಪನ ತಾವು ಕೊಟ್ಟಿದ್ರ. ಅಲ್ಲಿ ಕಾಡು ಒಳಗಡೆ ಮರ ಎತ್ಕೊಂಡು ಬಂದು ಮಾರ್ತಾರಲ್ಲ ವೀರಪ್ಪನಿಗೆ, ಅವ್ರಿಗೆ ಕೆಜಿ ಒಂದು 40 ಕೆಜಿ ಎತ್ಕೊಂಡು ಬರ್ತಾರೆ. 400 ರೂಪಾಯಿ ತೆಗೆದ್ಕೊ, ನಿನ್ ದುಡ್ಡು ಬಂದ ತಕೋ, ಅದನ್ನು ಕೊಟ್ಬಿಡೋರು. ಮೀದಿ ಈ ಎಲ್ಲರಿಗೂ ಪೇಮೆಂಟ್ ಮಾಡಿದ ಕಡೆ ಅವ್ರವ್ರ ದುಡ್ಡಿಗೆ ಅವ್ರವ್ರು ಕೊಟ್ಟಿದ್ದ ಕಡೆ ಮೀದಿ ಉಳ್ಕೊಂಡು ದುಡ್ಡು ವೀರಪ್ಪನ್ ಮಾಡಿಕೊಳ್ಳೋರು. ಮಾಡಿಕೊಂಡು ಹಳ್ಳಿ ಪಂಚಾಯತ್ಗೆ ಬರ್ತಾರೆ, ನಿನ್ನಾಟ ನನ್ನಾಟ ನಂಡ್ರು ಬಂಡ್ರು ಬರ್ತಾರಲ್ಲ, ಅವ್ರಿಗೆಲ್ಲ ಊಟ ಹಾಕ್ತಾರೆ. ಅದಕ್ಕೆ ಮೇಲೆ ಅವರು ಗನ್ನೆ ತೋಟ, ಮருந்து, ಡ್ರೆಸ್ಸು, ಅವರು ಊಟ ಅವಕ್ಕೆ ಎಲ್ಲ ಇದು ಮಾಡಿದ್ರು. ವೀರಪ್ಪನಿಗೆ ಸ್ಯಾಂಡ್ಲ್ವುಡ್ಲ ಒಂದು ಪೈಸಾ ಮಿಚ್ಚ ಮಾಡಿಲ್ಲ. 1 ಕೋಟಿ ರೂಪಾಯಿಗೆ ಅದು ಮಾಡಿದ. ನಾನೇ ಹೋಗಿ ತಗೊಂಡು ಬಂದಿದ್ದು 21 ಲೋಡ್ಗೆ 1 ಕೋಟಿ ರೂಪಾಯಿ ತಗೊಂಡು ಬಂದು ಕೊಟ್ಟಿದ್ದೆ. ಇದೆಲ್ಲ ವೀರಪ್ಪನ ಮತ್ತವರ ಯಾರು 1 ರೂಪಾಯಿ ಎತ್ತಿಲ್ಲ, ಎಲ್ಲ ಊರ್ ಜನಕ್ಕೆ ಹಾಕಿದೆ.
Chitraloka chitraloka.